ಇವತ್ತು ವಿದ್ಯುತ್ತನ್ನು ತಯಾರು ಮಾಡಿದ್ದೀವಿ. ಹೆಚ್ಚು ಕಡಿಮೆ ಇವತ್ತು ವಿದ್ಯುತ್ತಿನಲ್ಲಿ ಸ್ವಾವಲಂಬನೆಯನ್ನು ಸಾಧನೆ ಮಾಡ್ತಕ್ಕಂಥ ಮಟ್ಟಕ್ಕೆ ಬಂದಿದ್ದೀವಿ. ಇದನ್ನ ರೈತರು ಹೇಳೋದೇ ಇಲ್ಲ. ರೈತರಿಗೆ ತಿಳಿ ಹೇಳ್ತಕ್ಕಂಥ ಕೆಲಸವನ್ನ ವಿರೋಧ ಪಕ್ಷದವರು ಮಾಡೋದೇ ಇಲ್ಲ. ನೋಡಿ, ರಾಜ್ಯ ಸರ್ಕಾರ ಕೊಡಲಿಲ್ಲ. ನಿನ್ನೆ ಮುಧೋಳ್ನಲ್ಲಿ ರೈತರು ಅಥವಾ ಯಾರು ರೈತರು ಅಲ್ಗಳಿತಾರೆ, ನಾವು ಅದಕ್ಕೆ ಎಂಕ್ವೈರಿ ಮಾಡಕ್ಕೆ ಹೇಳಿದ್ದೀನಿ. ಯಾರು ಇದರಲ್ಲಿ ಇದ್ರ ಹಿಂದೆ ಕೈವಾಡ ಯಾರ್ದಿದೆ ಅಂತ ಹೇಳಿ ಎಂಕ್ವೈರಿ ಮಾಡಕ್ಕೆ ಹೇಳಿದ್ದೀನಿ. ರೈತರು ಮಾಡಿದಾರ, ಬೇರೆಯವ್ರು ಮಾಡಿದಾರ, ಬೇರೆ ಯಾರು ದುಷ್ಕರ್ಮಿಗಳು ಮಾಡಿದಾರ ಅಂತೇಳಿ ಅದನ್ನು ಜನರಿಗೆ ತಿಳಿಸ್ತಕ್ಕಂಥ ಗೊತ್ತಾಗ ಸತ್ಯ ಗೊತ್ತಾಗಬೇಕು ಅಂತೇಳಿ ಅದನ್ನು ಮಾಡ್ತಕ್ಕಂಥ ಕೆಲಸ ಮಾಡಿದ್ದೇನೆ. ಲಕಿಲಿ ಇವತ್ತು ಇವತ್ತು ಅದು ಇತ್ಯರ್ಥ ಆಯಿತು. ಮೂರು ಸಾವಿರದ ಮುನ್ನೂರು ಕೋಟಿ ರೂಪ ಮೂರು ಸಾವಿರದ ಮುನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಒಂದು ಟನ್ನಿಗೆ ಅವರು ಎಷ್ಟು ನಿಗದಿ ಮಾಡಿದರು? ಹತ್ತು ಪಾಯಿಂಟ್ ಎರಡು ಐದು ಹತ್ತು ಪಾಯಿಂಟ್ ಎರಡು ಐದು ಇಳುವರಿ ಇರ್ತಕ್ಕಂಥ ಕಬ್ಬಿಗೆ ಮೂರು ಸಾವಿರದ ಐನೂರ ಐವತ್ತು ಕೋಟಿ ರೂಪ್ ಐವತ್ತು ರೂಪಾಯಿ ಮೂರು ಸಾವಿರದ ಐನೂರ ಐವತ್ತು ರೂಪಾಯಿ including cutting charges, harvesting charges ಮತ್ತು ಟ್ರಾನ್ಸ್ಪೋರ್ಟ್ ಕಾಸ್ಟ್ ಮಾಡಿದರು. ಸುಮಾರು ಎಂಟುನೂರರಿಂದ ಒಂಬೈನೂರು ರೂಪಾಯಿ ಹಾರ್ವೆಸ್ಟಿಂಗ್ ಮತ್ತು ಕಟ್ ಟ್ರಾನ್ಸ್ಪೋರ್ಟ್ ಕಾಸ್ಟ್ ಆಗ್ತದೆ. ಅದು ಕಳೆದ್ರೆ ಎಷ್ಟಪ್ಪ ಉಳೀತದೆ? ಮೂರು ಸಾವಿರದ ಮುನ್ನೂರ ಐನೂರ ಐವತ್ತು ರೂಪಾಯಿನಲ್ಲಿ ಸಾವಿರದ ಏಳ್ನೂರ ಅಲ್ಲ ಎರಡು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಉಳೀತದೆ. ಅವ್ರು ಕೊಡೋದು ಅಷ್ಟು. ಎಫ್ ಆರ್ ಪಿ ನಿಗದಿ ಮಾಡೋರ ಅಧಿಕಾರ ಇರೋದು ಅವ್ರಿಗೆ. ಇದರಲ್ಲಿ ಕಲ್ಟಿವೇಶನ್ ಕಾಸ್ಟು ಲೆಕ್ಕ ಹಾಕೊಂಡು ಮಾಡಬೇಕು, ಗೊಬ್ಬರ ಹಾಕದ್ನೂ ಮಾಡಬೇಕು. ಇದೆಲ್ಲ ಮಾಡಿದ್ರು ಕೂಡ ರೈತರು ಎಫ್ ಆರ್ ಪಿ ಜಾಸ್ತಿ ಕೇಳ್ತಕ್ಕಂಥದ್ರಲ್ಲಿ ನ್ಯಾಯ ಇದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದು ಬಗೆಹರಿಸಬೇಕಾದವ್ರು ಯಾರು? ಕೇಂದ್ರ ಸರ್ಕಾರ. ಪ್ರಹ್ಲಾದ್ ಜೋಶಿ ಸಂಬಂಧಪಟ್ಟಂತ ಮಂತ್ರಿ ಪತ್ರ ಬರೀತಾರೆ, ರಾಜ್ಯ ಸರ್ಕಾರನೇ ಮಾಡಬೇಕು ಅಂತೇಳಿ. ಅದಕ್ಕೆ ನಾನು ಒಂದು ದಿನ ಇಡೀ ದಿನ ಕೂತ್ಕೊಂಡು ಚರ್ಚೆ ಮಾಡಿ ಅದನ್ನು ಬಗೆಹರಿಸ್ತಕ್ಕಂಥ ಕೆಲಸ ಮಾಡಿದೆ.
ಮೂರು ಸಾವಿರದ ಇನ್ನೂರು ರೂಪಾಯಿಗೆ ಡಿ ಸಿ ಅನೌನ್ಸ್ ಮಾಡಿದ್ರು, ಅದಕ್ಕೆ ಒಪ್ಪಿರಲಿಲ್ಲ ರೈತರು. ಆಮೇಲೆ ಐವತ್ತು ರೂಪಾಯಿ ಫ್ಯಾಕ್ಟ್ರಿಯವ್ರು ಕೊಡಿ, ಐವತ್ತು ರೂಪಾಯಿನ ಸರ್ಕಾರ ಕೊಡ್ತದೆ ಅಂತೇಳಿ ತೀರ್ಮಾನ ಮಾಡಿ ಮೂರು ಸಾವಿರದ ಮುನ್ನೂರು ರೂಪಾಯಿಗೆ ಒಪ್ಪಂದ ಆಯಿತು. ಬಹುಶಃ ಇವತ್ತು ಮುಧೋಳ್ನವರು ಕೂಡ ಒಪ್ಕೊಂಡು ರೈತರು ಚಳುವಳಿಯನ್ನು ವಾಪಸ್ ತಗೊಂಡಿದ್ದಾರೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆದರೆ ಒಂದು ದಿನ ಆದರೂ ಕೂಡ ಬಿ ಜೆ ಪಿಯವರು ಇದನ್ನ ಎತ್ತಕ್ಕಂಥ ಪ್ರಯತ್ನ ಮಾಡಿಲ್ಲ, ನೀರಿನ ವಿವಾದನೂ ಕೂಡ ಎತ್ತಕ್ಕಂಥ ಪ್ರಯತ್ನವನ್ನು ಮಾಡಿಲ್ಲ. ಹುಬ್ಬಳ್ಳಿ ಧಾರವಾಡದವರು ಪ್ರಹ್ಲಾದ್ ಜೋಶಿಯವರು ಅಲ್ಲಿಂದ ಎಂ ಪಿ ಆಗಿರೋದು, ಅಲ್ಲಿಂದ ಮಿನಿಸ್ಟರ್ ಆಗಿರೋದು, ಅಲ್ಲಿಂದ ಗೆದ್ದೋಗಿ ಮಿನಿಸ್ಟರ್ ಆಗಿರೋದು ಕೇಂದ್ರದಲ್ಲಿ. ಮಹದಾಯಿ ಯೋಜನೆ ಇದೆಯಲ್ಲ, ಇತ್ಯರ್ಥ ಆಗಿ ಬಹಳ ವರ್ಷ ಆಯಿತು, ಪರಿಸರ ಅನುಮತಿ ಕೊಡ್ಸಕ್ಕಾಗಿಲ್ಲ. ಏನಪ್ಪ ಪರಿಸರ ಅನುಮತಿ ನೋಡಿ, ಯಾರು ಕೇಳ್ತಾರೆ ಅವ್ರನ್ನೇ ಜಾಸ್ತಿ ಒತ್ತಾಯ ಮಾಡೋದು, ಅವ್ರ ಮೇಲೆ ಒತ್ತಡ ಹಾಕೋದು ಜಾಸ್ತಿ. ಯಾರು ಕೇಳಲ್ಲ ಅವ್ರನ್ನ ಕೇಳೋದೇ ಇಲ್ಲ, ಅವ್ರ ಎಂ ಪಿಗಳನ್ನೂ ಕೇಳಲ್ಲ. ಇದು ದುರಂತ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಪ್ರಹ್ಲಾದ್ ಜೋಶಿ ಒಂದು ದಿನ ಜಲಸಂಪನ್ಮೂಲ ಸಚಿವರ ಹತ್ರ ಮಾತಾಡಿದಾರ? ಯಾವತ್ತಾರು ಇದನ್ನು ಬಗೆಹರಿಸ್ತೀನಿ ಅಂತ ಹೇಳಿದಾರ? ಎಷ್ಟು ವರ್ಷ ಆಯ್ತು? ಫಾರೆಸ್ಟ್ ಕ್ಲಿಯರೆನ್ಸು, ಎನ್ವೈರನ್ಮೆಂಟ್ ಕ್ಲಿಯರೆನ್ಸ್ ಆಗಬೇಕು. ಇದನ್ನ ಮಾಡ್ಕೊಡೋರು ಯಾರು? ಹಿಂದೆ ಇದ್ದಾಗ ಹಿಂದೆ ಇದ್ದಾಗ ನಾವು ಹಿಂದೆ ಸರ್ಕಾರದಲ್ಲಿ ಇದ್ದಾಗ ನೀವು ಗೋವಾದ ಮುಖ್ಯಮಂತ್ರಿ ಜೊತೆ ಮಾತಾಡಿ ಅಂತ ಹೇಳೋದು, ಇಲ್ಲಿ ಹೇಳೋದು ತಮಿಳುನಾಡಿನ ಮುಖ್ಯಮಂತ್ರಿ ಜೊತೆ ಮಾತಾಡಿ ಅಂತ ಅನ್ನೋದು. ಹಾಗಾದ್ರೆ ನಿಮ್ದೇನು ಕೆಲಸ? ಸಿ, ಇದನ್ನೆಲ್ಲ ಈ ಪುಸ್ತಕದಲ್ಲಿ ಹೇಳಿದ್ದಾರೆ. ಮಹದಾಯಿ ವಿವಾದ ಇರ್ಬೋದು, ಕಾವೇರಿ ವಿವಾದ ಇರ್ಬೋದು, ಮೇಕೆದಾಟು ವಿವಾದ ಇರ್ಬೋದು, ಆಮೇಲೆ ಕೃಷ್ಣ ಮೂರನೇ ಹಂತದ ಯೋಜನೆ ವಿವಾದ ಇರ್ಬೋದು. ಇದನ್ನೆಲ್ಲ ಪುಸ್ತಕದಲ್ಲಿ ಮಾಡಿ ಇದನ್ನೆಲ್ಲ ಉಲ್ಲೇಖ ಮಾಡಿದ್ದಾರೆ.
ಇದನ್ನ ಈ ಪುಸ್ತಕ ಬರೀಬೇಕಾದ್ರೆ ರಿಸರ್ಚ್ ಮಾಡಬೇಕಾಗತ್ತೆ.